ಹರೇ ಶ್ರೀನಿವಾಸ. ಎಲ್ಲ ಅಧ್ಯಾತ್ಮ ಬಂಧುಗಳಿಗೆ ನನ್ನ ನಮಸ್ಕಾರ. ಕಾರ್ತೀಕ ಮಾಸದಲ್ಲಿ ಯಾವ ಯಾವ ಹಬ್ಬಗಳನ್ನು ಮಾಡಬೇಕು, ಪ್ರತಿನಿತ್ಯವೂ ಯಾವ ಯಾವ ವ್ರತ ಇರುತ್ತೆ ಅನ್ನೋದನ್ನು ನೋಡ್ಕೊಂಡು ಬರ್ತಾ ಇದ್ದೀವಿ. ಈ ದಿನ ಪಂಚಮಿ, ಈ ದಿನ ಜಯ ವ್ರತವನ್ನು ನಾವು ಮಾಡಿದ್ದೀವಿ. ನಾಳೆ ಸೋಮವಾರ ಷಷ್ಠಿ, ಮಹಾಷಷ್ಠಿ. ಇದನ್ನು ಮಹಾಷಷ್ಠಿ ಅಂತ ಕರೀತಾರೆ. ಕಾರಣ, ಈ ದಿನ ಷಣ್ಮುಖ ಎಲ್ಲ ದೇವತೆಗಳು ಸೇರಿ ದೇವತಾ ಸೇನೆಯ ಆಧಿಪತ್ಯವನ್ನು ಕೊಡ್ತಾರೆ ಷಣ್ಮುಖನಿಗೆ. ಆ ಆಧಿಪತ್ಯವನ್ನು ಈ ದಿನ ಸ್ವೀಕಾರ ಮಾಡೋದ್ರಿಂದ ಇದಕ್ಕೆ ಮಹಾಷಷ್ಠಿ ಅಂತ ಹೇಳಿ ಕರೀತಾರೆ. ಈ ದಿನ ನಾವು ಷಣ್ಮುಖನನ್ನು ವಿಶೇಷವಾಗಿ ಪೂಜೆ ಮಾಡಬೇಕು. ಸರ್ಪಗಳನ್ನು ಅಥವಾ ಬ್ರಹ್ಮಚಾರಿಯ ಮೂಲಕ ಪೂಜೆಗಳನ್ನು ನಾವು ಮಾಡಬೇಕು. ಬ್ರಹ್ಮಚಾರಿಗಳಿಗೆ ಭೋಜನವನ್ನು ಮಾಡಿಸೋದು, ವಸ್ತ್ರಗಳನ್ನು ಕೊಡೋದು ಅಥವಾ ದಕ್ಷಿಣೆಯನ್ನು ಕೊಡೋದ್ರಿಂದ ಪುತ್ರ ಪೌತ್ರಾದಿ ಸಂಪತ್ತು ಅಭಿವೃದ್ಧಿ ಆಗತ್ತೆ, ಅಂದರೆ ನಮ್ಮ ವಂಶಾಭಿವೃದ್ಧಿ ಆಗತ್ತೆ. ಇಂದ್ರಾದಿ ದೇವತೆಗಳು ಷಣ್ಮುಖನಿಗೆ ಎಷ್ಟು ವಿಜೃಂಭಣೆಯಿಂದ ದೇವಸೇನಾಧಿಪತ್ಯವನ್ನು ಕೊಟ್ಟು ಅವನನ್ನು ಪಟ್ಟಾಭಿಷೇಕ ಮಾಡಿ, ಅವನಿಗೆ ಅಭಿಷೇಕಾದಿಗಳನ್ನು ಮಾಡಿ, ಅವನಿಗೆ ಅನೇಕವಾದಂತಹ ಉಡುಗೊರೆಗಳನ್ನು ಕೊಟ್ಟು ಷಣ್ಮುಖನಿಗೆ ಇಡೀ ದೇವತಾಕುಲದಲ್ಲೇ ಚಂದ್ರನಂತೆ ಮತ್ತು ಶಕ್ತಿಶಾಲಿಯಾಗಿರ್ತಕ್ಕಂಥ ಷಣ್ಮುಖನನ್ನು ತುಂಬ ವಿಜೃಂಭಣೆಯಿಂದ ನೋಡ್ಕೊಳ್ತಾರೆ ಈ ದಿನ. ಅದಕ್ಕೆ ಈ ದಿನ ಮಹಾಸೃಷ್ಟಿ ಅಂತ ಹೇಳಿ ಕರೀತಾರೆ. ಇನ್ನು ಈ ಸೃಷ್ಟಿಗೆ ವನ್ನಿ ಮಹೋತ್ಸವ ಅಂತ ಕೂಡ ಕರೀತಾರೆ. ವನ್ನಿ ಅಂದರೆ ಅಗ್ನಿ. ಅಗ್ನಿ ಹಿಂದಿನ ಪಂಚಮಿ ಅಂದರೆ ಅಶ್ವೀಜ ಬಹುಳ ಪಂಚಮಿ ಎಂದು ಮಲಗ್ತಾನೆ, ಈ ದಿನ ಎದ್ದೇಳ್ತಾನೆ. ಅಂದರೆ ನಿದ್ರೆಯಲ್ಲಿ ಮಲಗಿದಂತಹ ಅಗ್ನಿಯನ್ನು ಎಬ್ಬಿಸ್ತಕ್ಕಂಥ ಕ್ರಮ. ಈ ದಿನ ಶ್ರೀ ಅಗ್ನಿಯೇ ಸ್ವಾಹ ಅಂತ ಹೇಳಿ ಅಗ್ನಿ ಅಂತರ್ಗತ ಶ್ರೀ ಭಾರತೀರಮಣ ಮುಖ್ಯ ಪ್ರಾಣಾಂತರ್ಗತ ಶ್ರೀ ಹರಿಣೀಪತಿ ಪರಶುರಾಮಾಯ ನಮಃ ಇದಂ ನಮಮ ಅಂತ ಹೇಳಬೇಕು. ಇದನ್ನು ಹೇಳಿ ನಾವು ಅಗ್ನಿಗೆ ವಿಶೇಷವಾಗಿ ಪೂಜೆಯನ್ನು, ನೈವೇದ್ಯವನ್ನು ಮಾಡಬೇಕು. ಇನ್ನು ಷಣ್ಮುಖನ ಪೂಜೆಯನ್ನು ಕೂಡ ಮಾಡಬೇಕು. ಇದರಿಂದ ತುಂಬ ವಿಶೇಷವಾದಂತಹ ಸಂಪತ್ತು ನಮಗೆ ಲಭಿಸುತ್ತೆ. ಷಣ್ಮುಖನ ಪೂಜೆಯಿಂದ ವಂಶಾಭಿವೃದ್ಧಿ ಆಗತ್ತೆ, ಸಂತಾನಗಳು ನಮಗೆ ಅಭಿವೃದ್ಧಿ ಆಗತ್ತೆ. ನಿತ್ಯದಲ್ಲಿ ನಾವು ಹೇಗೆ ಪೂಜೆ ಮಾಡ್ಕೊಳ್ತೀವೋ ಅದೇ ರೀತಿ ಪೂಜೆ ನಾವು ಹೀಗೆ ಇವರ ಸ್ಮರಣಾ ಪೂರ್ವಕವಾಗಿ ಇವರಿಗೆ ವಿಶೇಷವಾಗಿ ಒಂದು ರಂಗೋಲಿ ಹಾಕುವುದು ಅಥವಾ ವಿಶೇಷವಾದಂತಹ ಒಂದು ನೈವೇದ್ಯ ಧೂಪದೀಪಗಳನ್ನು ನಾವು ಮಾಡೋದ್ರಿಂದ, ಅಥವಾ ಅವರ ಹೆಸರಲ್ಲಿ ಒಬ್ಬ ಬ್ರಾಹ್ಮಣರಿಗೆ, ಒಬ್ಬ ಮುತ್ತೈದೆಗೆ ನಾವು ಒಂದು ಉಡುಗೊರೆಯನ್ನು ಕೊಡೋದ್ರಿಂದ ಅಥವಾ ಕುಂಕುಮವನ್ನು, ಬಾಗಿನವನ್ನು ಕೊಡೋದ್ರಿಂದ ನಮಗೆ ಅದರ ದಿನದ ಸಾಫಲ್ಯತೆ ನಮಗೆ ಸಿಗುತ್ತೆ ಮತ್ತು ಅದರ ವಿಶೇಷ ಫಲ ಕೂಡ ನಮಗವರು ಅನುಗ್ರಹ ಮಾಡ್ತಾರೆ. ಅದಕ್ಕೆ ತಕ್ಕಂತೆ ರಂಗೋಲಿಗಳನ್ನು ನಾವು ಹಾಕ್ಕೊಳ್ಬೇಕು. ಷಷ್ಠಿಪದ ಮಂಡಲ ಹಾಕ್ಕೊಳ್ಬಹುದು. ಹಾವಿಗೆ ಸರ್ಪಕ್ಕೆ ಸಂಬಂಧಪಟ್ಟಂತೆ ಅನೇಕ ರಂಗೋಲಿಗಳನ್ನು ಕೂಡ ನಾವು ಹಾಕಿ ಬಣ್ಣಗಳನ್ನು ತುಂಬಬೇಕು, ಅಲಂಕರಿಸಬೇಕು. ಹೀಗೆ ಮಾಡೋದ್ರಿಂದ ಸರ್ಪದೇವತೆಗಳು ಇನ್ನು ಷಣ್ಮುಖರು ನಮಗೆ ವಿಶೇಷವಾಗಿ ಅನುಗ್ರಹವನ್ನು ಮಾಡ್ತಾರೆ. ಇನ್ನು ಮಂಗಳವಾರ ಸಪ್ತಮಿ, ಇದಕ್ಕೆ ಶಾಖ ಸಪ್ತಮಿ ಅಂತ ಹೇಳಿ ಕರೀತಾರೆ. ಶಾಖ ಅಂದರೆ ತರಕಾರಿಗಳು. ಇದು ಒಂದು ರೀತಿ ವ್ರತ. ಶಾಖ ಸಪ್ತಮಿ ಅನ್ನೋದು ಒಂದು ವ್ರತ. ಈ ದಿನ ವಿಶೇಷವಾಗಿ ಭಗವಂತನನ್ನು ಪೂಜೆ ಮಾಡಿ ಸಪ್ತವಿಧ ತರಕಾರಿಗಳಿಂದ ಪಲ್ಯವನ್ನು ಮಾಡಿ ನೈವೇದ್ಯವನ್ನು ಮಾಡಬೇಕು. ಅದನ್ನು ಬ್ರಾಹ್ಮಣರಿಗೆ ದಾನವನ್ನು ಕೂಡ ಕೊಡಬಹುದು.
ನಿಷಿದ್ಧ ಇಲ್ಲದೆ ಇರ್ತಕ್ಕಂಥ ತರಕಾರಿಯನ್ನು ಮಾಡಬೇಕು. ಅದರಲ್ಲಿ ಕೂಡ ಈಗ ಚಾತುರ್ಮಾಸ್ಯ ವ್ರತ ಆಗಿರೋದ್ರಿಂದ ಗೆಡ್ಡೆಗಳು ಮಾತ್ರ ಬರುತ್ತೆ. ಆಲೂಗೆಡ್ಡೆ, ಸಾಮೆಗಡ್ಡೆ, ಶುಂಠಿ, ಅಗಸೆ ಸೊಪ್ಪು, ದಂಟಿನ ಸೊಪ್ಪು, ಬಾಳೆಕಾಯಿ, ಸುವರ್ಣಗಡ್ಡೆ, ಗೆಣಸು ಈ ರೀತಿಯಾದಂತಹ ತರಕಾರಿಗಳನ್ನೇ ದಾನ ಮಾಡಬೇಕು. ಇನ್ನು ವಿಶೇಷವಾಗಿ ಯಾರು ವ್ರತಗಳನ್ನು ಮಾಡ್ತಾರೆ, ವ್ರತವನ್ನು ಮಾಡಿ ವ್ರತ ನಿಯಮ ಮಾಡ್ತಾರೆ, ರಾಯರ ಮಠಕ್ಕೆ ಹೋದರೆ ನಮಗೆ ಸಿಗ್ತಾರೆ, ಅಂಥವರಿಗೆ ಇದನ್ನು ದಾನ ಕೊಡೋದ್ರಿಂದ ದಕ್ಷಿಣೆ ಸಮೇತವಾಗಿ ಎಲ್ಲ ವಿಧವಾದಂತಹ ತರಕಾರಿಗಳನ್ನು ದಾನ ಮಾಡಿದ ಪುಣ್ಯ ನಮಗೆ ಸಿಗುತ್ತೆ. ವಿಶೇಷವಾಗಿ ಶುಂಠಿಯನ್ನು ದಾನ ಮಾಡೋದ್ರಿಂದ ಎಲ್ಲ ತರಕಾರಿಗಳು ದಾನ ಮಾಡಿದ್ರೆ ಎಷ್ಟು ಪುಣ್ಯ ಬರುತ್ತೋ ಅಷ್ಟು ಪುಣ್ಯ ಬರುತ್ತೆ. ಹಾಗಾಗಿ ಈ ದಿನ ಮಂಗಳವಾರದ ದಿವಸ ಇದನ್ನು ವಿಶೇಷವಾಗಿ ಮಾಡಿ. ಇದು ಕೂಡ ಕಾರ್ತಿಕ ಮಾಸದ ಒಂದು ವ್ರತ, ಸಪ್ತಮಿ ವ್ರತ. ಇನ್ನು ಗೋಪಾಷ್ಟಮಿ ಬುಧವಾರ. ಕಾರ್ತಿಕ ಮಾಸದ ಶುಕ್ಲ ಪಕ್ಷದ ಅಷ್ಟಮಿಯನ್ನು ಗೋಪಾಷ್ಟಮಿ ಅಂತ ಹೇಳಿ ಕರೀತಾರೆ. ಈ ದಿನ ಕೂಡ ಒಂದು ರೀತಿ ಹಬ್ಬ. ಈ ದಿನ ಗೋವಿನ ಪೂಜೆ, ಗೋಗ್ರಾಸ, ಗೋಗಳ ಪ್ರದಕ್ಷಿಣೆ ಇದನ್ನೆಲ್ಲ ಮಾಡೋದ್ರಿಂದ ನಾವು ಬೇರೆ ದಿನದಲ್ಲಿ ಏನೇನು ಮಾಡ್ತೀವಿ ಅದಕ್ಕಿಂತ ಅಧಿಕ ಫಲ ನಮಗೆ ಸಿಗತ್ತೆ. ನಾವು ಈ ಯಾವುದು ವಿಹಿತವಾಗಿ ಶಾಸ್ತ್ರದಲ್ಲಿ ಈ ದಿನ ಇದು ಮಾಡಲೇಬೇಕು ಅಂತ ಹೇಳಿರ್ತಾರೆ ವ್ರತಗಳು, ಅದನ್ನು ನಾವು ಮಾಡೋದ್ರಿಂದ ನಾವು ಬರ್ತಕ್ಕಂಥ ಫಲ ದುಪ್ಪಟ್ಟು. ಅಂದರೆ ಈಗ ನಾವು ಮಾಮೂಲಾಗಿ ಮಾಡಿದ್ರೆ ಏನು ಫಲ ಬರುತ್ತೋ ಅದಕ್ಕಿಂತ ಎರಡರಷ್ಟು ಫಲ ನಮಗೆ ಭಗವಂತ ಕೊಡ್ತಾನೆ. ಈ ದಿನ ಗೋದಾನ ಕೂಡ ತುಂಬ ವಿಶೇಷವಾಗಿದೆ. ಇನ್ನು ಮನೆಯಲ್ಲೇ ನಂದಿನಿ ಗೋವನ್ನು ಹಾಕ್ಕೊಂಡು ಸುರಭಿ ಸ್ತೋತ್ರವನ್ನು ನಾನು ಕೊಟ್ಟಿದ್ದೀನಲ್ಲ, ಆ ಸ್ತೋತ್ರವನ್ನು ಹೇಳ್ಕೊಂಡು ಗವಾಂತರ್ಯಾಮಿ ಶ್ರೀ ಗೋಪಾಲಕೃಷ್ಣಾಯ ನಮಃ ಅಂತ ಹೇಳಿ ಗೋಪಾಲಕೃಷ್ಣನನ್ನು ಆವಾಹನೆ ಮಾಡಿ ನಂತರ ಅರಿಶಿನ, ಕುಂಕುಮ, ಗೆಜ್ಜೆ ವಸ್ತ್ರಗಳನ್ನು ಭಗವಂತನಿಗೆ ಸಮರ್ಪಣೆ ಮಾಡಿರ್ತಕ್ಕಂಥ ಹೂವಿನ ಹಾರವನ್ನು ಗೋವಿಗೆ ಸಮರ್ಪಣೆ ಮಾಡಬೇಕು. ಅವಲಕ್ಕಿ, ಕಬ್ಬು, ಬೆಲ್ಲ, ಜೇನುತುಪ್ಪ ಮತ್ತು ತುಪ್ಪ ಇವುಗಳನ್ನು ಸೇರಿಸಿ ಪಂಚಕಜ್ಜಾಯವನ್ನು ಮಾಡಿ ಅವರಿಗೆ ನಿವೇದನೆಯನ್ನು ಭಗವಂತನಿಗೆ ಸಮರ್ಪಣೆ ಮಾಡಿ ನಂತರ ಗೋವಿಗೆ ನಿವೇದನೆಯನ್ನು ಮಾಡಬೇಕು. ನಂತರ ಇದನ್ನು ಗೋಗ್ರಾಸವಾಗಿ ಕೊಡಬೇಕು. ಗೋಗ್ರಾಸಕ್ಕೆ ಅಕ್ಕಿ ಬೆಲ್ಲ ಕೂಡ ಜೊತೆಯಲ್ಲಿ ಸೇರಿಸಿ ಕೊಡ್ಬೋದು. ನಂತರ ಮಂಗಳಾರತಿಯನ್ನು ಮಾಡಿ ಪ್ರದಕ್ಷಿಣೆ ನಮಸ್ಕಾರವನ್ನು ಮಾಡಬೇಕು. ಕಾರ್ತಿಕೆ ಯಾಷ್ಟಮಿ ಶುಕ್ಲ ಜ್ಞೇಯ ಗೋಪಾಷ್ಟಮಿ ಬುಧೈ ತತ್ರ ಕುರ್ಯಾದ್ ಗವಾಂ ಪೂಜಾಂ ಗೋಗ್ರಾಸಂ ಗೋಪ್ರದಕ್ಷಿಣಂ ಗವಾನುಗಮನಂ ಕಾರ್ಯಂ ಸರ್ವಾನ್ ಕಾಮಾನ್ ಅಭೀಪ್ಸಿತ ಅಂತ ಹೇಳಿ ಶಾಸ್ತ್ರದಲ್ಲಿ ಹೇಳಿದ್ದಾರೆ. ಹಾಗಾಗಿ ಈ ದಿನ ಎಲ್ಲರೂ ಕೂಡ ಬುಧವಾರದ ದಿವಸ ಗೋಪಾಷ್ಟಮಿ ವ್ರತವನ್ನು ಮಾಡಿ. ಇನ್ನು ಕಾರ್ತಿಕ ಮಾಸದ ಶುಕ್ಲ ಪಕ್ಷದ ನವಮಿ, ಇದು ಗುರುವಾರ ಬರುತ್ತೆ. ಇದಕ್ಕೆ ಅಕ್ಷಯ ನವಮಿ ಅಂತ ಹೇಳಿ ಕರೀತಾರೆ. ಅಕ್ಷಯ ತೃತೀಯದಂತೆ ಇದು ಕೂಡ ಅಕ್ಷಯ ಫಲವನ್ನು ನಮಗೆ ಕೊಡುತ್ತೆ. ನಾವು ಈ ದಿನ ಮಾಡಿರ್ತಕ್ಕಂಥ ಜಪ, ದಾನ, ಹೋಮ, ತರ್ಪಣ, ಬ್ರಾಹ್ಮಣರ ಸೇವೆ ಎಲ್ಲ ಕೂಡ ಅಕ್ಷಯ ಫಲವನ್ನು ಕೊಡುತ್ತೆ. ಇದು ಒಂದು ಪರ್ವಕಾಲನೇ ಆಗಿದೆ.
ಈ ದಿನ ಅಧಿಕಾರ ಇರ್ತಕ್ಕಂಥವರು ಅಶ್ವತ್ಥ ವೃಕ್ಷದ ಬುಡದಲ್ಲಿ ದೇವರಿಗೆ, ಋಷಿಗಳಿಗೆ, ಪಿತೃಗಳಿಗೆ ಮತ್ತು ಸೂರ್ಯನಿಗೆ ತರ್ಪಣವನ್ನು ಕೊಡಬೇಕು. ಸೂರ್ಯನಿಗೆ ಅರ್ಘ್ಯವನ್ನು ಕೊಡಬೇಕು. ಇದರಿಂದನೂ ದುಪ್ಪಟ್ಟು ಫಲ, ವಿಶೇಷ ಫಲ ಅವರಿಗೆ ಸಿಗತ್ತೆ. ಇನ್ನು ಈ ದಿನ ಆರೋಗ್ಯ ವ್ರತ, ಆರೋಗ್ಯ ನವಮಿ ಅಂತ ಹೇಳಿ ಕರೀತಾರೆ. ಯಾರಿಗೆ ಆರೋಗ್ಯದಲ್ಲಿ ತುಂಬ ಏರುಪೇರು ಇದೆ ಅಂಥವರು ಈ ದಿವಸ ತಮಗೆ ಎಷ್ಟು ಸಾಧ್ಯ ಆಗುತ್ತೆ ಅಷ್ಟು ಉಪವಾಸವನ್ನು ಮಾಡಿ ಒಂದು ಕೃಷ್ಣಾಜಿನವನ್ನು ಇಡಬೇಕು. ಆ ಕೃಷ್ಣಾಜಿನದ ಮೇಲೆ ದೊನ್ನೆ ಇಡಬೇಕು. ದೊನ್ನೆ ತುಂಬ ಎಳ್ಳನ್ನು ಇಡಬೇಕು. ಆ ಎಳ್ಳಿಗೆ ಷೋಡಶೋಪಚಾರ ಪೂಜೆ, ಅರಿಶಿನ, ಕುಂಕುಮ, ಹೂವು, ಗೆಜ್ಜೆ ವಸ್ತ್ರ, ಧೂಪ, ದೀಪ, ನೈವೇದ್ಯ, ಮಂಗಳಾರತಿ ಇದನ್ನು ಮಾಡಿ ಆರೋಗ್ಯವನ್ನು ದಯಪಾಲಿಸಿ ಅಂತ ಪ್ರಾರ್ಥನೆ ಮಾಡಿ ಆ ಎಳ್ಳನ್ನು ದಾನ ಮಾಡೋದ್ರಿಂದ ಅವರಿಗೆ ಆರೋಗ್ಯ ಅಭಿವೃದ್ಧಿ ಆಗತ್ತೆ. ಅದು ಎಂಥದ್ದೇ ಆರೋಗ್ಯ ಸಮಸ್ಯೆ ಇದ್ದರೂ ಕೂಡ ಅದು ಅಭಿವೃದ್ಧಿ ಆಗತ್ತೆ, ಅಕ್ಷಯ ಫಲವನ್ನು ಕೊಡುತ್ತೆ ಇದು ಈ ದಿನ ಮಾಡಿರ್ತಕ್ಕಂಥ ಪೂಜೆಗಳು. ಇನ್ನು ಈ ದಿನ ಮಥುರಾ ನವಮಿ. ಮಥುರೆ ಶ್ರೀಕೃಷ್ಣ ಅವತಾರ ಮಾಡಿರ್ತಕ್ಕಂಥ ಪವಿತ್ರ ಪುಣ್ಯಭೂಮಿ. ಈ ದಿನ ಆ ಮಥುರಾನಾಥನಾದಂಥ ಕೃಷ್ಣ ಮಥುರೆಯಲ್ಲಿ ವಿಶೇಷವಾಗಿ ಸನ್ನಿಹಿತನಾಗಿರ್ತಾನೆ, ನಿತ್ಯದಲ್ಲೂ ಸನ್ನಿಹಿತನಾಗಿರ್ತಾನೆ. ಈ ಕಾರ್ತಿಕ ಶುದ್ಧ ನವಮಿ ಇನ್ನು ವಿಶೇಷವಾಗಿ ಸನ್ನಿಹಿತನಾಗಿ ಭಕ್ತರಿಗೆ ವರಗಳನ್ನು ಕೊಡ್ತಿರ್ತಾನೆ. ಅಂದರೆ ಈ ಕಾರ್ತಿಕ ನವಮಿ ಯುಗಾದಿಯೂ ಆಗಿದೆ ಅಂತ ಹೇಳಿ ಹೇಳ್ತಾರೆ. ಈ ದಿನ ಮಥುರೆಯಲ್ಲಿ ಒಂದು ಹೆಜ್ಜೆ ಕೃಷ್ಣನಿಗೆ ಅಂತ ನಾವು ಪ್ರದಕ್ಷಿಣೆ ರೂಪದಲ್ಲಿ ಮಾಡಿದ್ರೂ ಕೂಡ ಅವನ ಪೂರ್ಣ ಅನುಗ್ರಹ ನಮಗೆ ಆಗತ್ತೆ. ಇನ್ನು ಈ ದಿನ ಕೂಷ್ಮಾಂಡ ದಾನವನ್ನು ಮಾಡಬೇಕು. ಕೂಷ್ಮಾಂಡ ನವಮಿ ಅಂತ ಕೂಡ ಕರೀತಾರೆ. ರಥಸಪ್ತಮಿ ಥರ ಇದು ಕೂಡ ಒಂದು ಪರ್ವಕಾಲ ಆಗಿದೆ. ಈ ದಿನ ಮಕ್ಕಳು ಸಂತಾನ ಇಲ್ಲದೆ ಇರ್ತಕ್ಕಂಥವರು ಸಂತಾನ ಗೋಪಾಲಕೃಷ್ಣನ ಪ್ರೀತಿಗಾಗಿ ಯಾರು ಆ ಸಂಕಲ್ಪವನ್ನು ಮಾಡಿ ಬೂದುಗುಂಬಳಕಾಯಿಯನ್ನು ದಾನ ಕೊಡ್ತಾರೆ ಅವರ ಎಲ್ಲ ರೀತಿಯ ಗರ್ಭದೋಷಗಳು ಪರಿಹಾರ ಆಗತ್ತೆ. ಹೀಗೆ ಮಾಡೋದ್ರಿಂದ ಅವರಿಗೆ ಸತ್ಸಂತಾನ ಪ್ರಾಪ್ತಿಯಾಗತ್ತೆ. ಕೂಷ್ಮಾಂಡದಲ್ಲಿ ಬ್ರಹ್ಮ, ವಿಷ್ಣು, ಮಹೇಶ್ವರರನ್ನು ಆವಾಹನೆ ಮಾಡಿ ಒಬ್ಬ ವಿಪ್ರರಿಗೆ, ಒಬ್ಬ ಬ್ರಾಹ್ಮಣರಿಗೆ, ಸದ್ಬ್ರಾಹ್ಮಣರಿಗೆ ದಾನವನ್ನು ಕೊಡಬೇಕು. ದಾನವನ್ನು ಕೊಡುವಾಗ ದಕ್ಷಿಣೆಯ ಮೊತ್ತ ಹೆಚ್ಚಾಗಿರಬೇಕು. ಹೆಚ್ಚು ದಕ್ಷಿಣೆಯನ್ನು ಇಟ್ಟು ತಾಂಬೂಲ ಸಮೇತ ದಾನವನ್ನು ಕೊಡಬೇಕು. ದಾನವನ್ನು ಕೊಡುವಾಗ ಹೇಳ್ತಕ್ಕಂಥ ಮಂತ್ರ: ಕೂಷ್ಮಾಂಡಂ ತಿಲಗ ವ್ಯಾಢ್ಯಂ ಬ್ರಹ್ಮ ವಿಷ್ಣು ಶಿವಾತ್ಮಕಂ ಯಸ್ಮಾದಸ್ಯ ಪ್ರದಾನೇನ ಸಂತತಿ ವರ್ಧತೆ ಮಮ ಅಂತ ಹೇಳಿ ದಾನವನ್ನು ಕೊಡಬೇಕು. ದಂಪತಿಗಳ ಸಮೇತವಾಗಿ ದಾನವನ್ನು ಕೊಡಬೇಕು. ಕೊಟ್ಟು ಅವರಿಗೆ ನಮಸ್ಕಾರವನ್ನು ಮಾಡಿ ಆಶೀರ್ವಾದವನ್ನು ಪಡ್ಕೊಳ್ಬೇಕು. ಇದು ಕೂಷ್ಮಾಂಡ ನವಮಿ ವ್ರತ. ಯಾರ್ಯಾರಿಗೆ ಸಂತಾನ ಇಲ್ಲ ಎಲ್ಲರೂ ಕೂಡ ಈ ದಿನ ವಿಶೇಷವಾಗಿ ಇದನ್ನು ಮಾಡಿ ಭಗವಂತನ ಅನುಗ್ರಹದಿಂದ ವಿಶೇಷವಾದಂತಹ ಸತ್ಸಂತಾನ ಕರುಣಿಸ್ತಾನೆ ಭಗವಂತ. ಮನೆಯಲ್ಲಿ ವಿಶೇಷವಾಗಿ ತೊಟ್ಟಿಲಲ್ಲಿರ್ತಕ್ಕಂಥ ಕೃಷ್ಣನ ರಂಗೋಲಿ, ರಾಮನ ತೊಟ್ಟಿಲು ಅಥವಾ ರಾಮನ ಚಿತ್ರವನ್ನು ಬರ್ಕೊಂಡು ಅದಕ್ಕೂ ಕೂಡ ನೀವು ವಿಶೇಷವಾಗಿ ನಮಸ್ಕಾರ ಹಾಕೋದ್ರಿಂದ ಅನುಗ್ರಹ ಮಾಡ್ತಾನೆ. ಎಲ್ರಿಗೂ ಒಳ್ಳೆಯದಾಗಲಿ. ಹರೇ ಶ್ರೀನಿವಾಸ. ಶ್ರೀ ಕೃಷ್ಣ ಅರ್ಪಣ ಮಸ್ತು.